ಚೂಚು ಮತ್ತು ಗೆಳೆಯರ ಕತೆಗಳು.
ಚಾಚಾ ಒಬ್ಬ ತುಂಟು ಹುಡುಗ. ಅವನಿಗೆ ಒಂಟಿಯಾಗಿ ಓಡಾಡೋಕೆ ಇಷ್ಟ. ಈ ಅಭ್ಯಾಸದಿಂದ ಅವನ್ ತಾಯಿಗೆ ತುಂಬಾ ಚಿಂತೆ ಆಗ್ತಿತ್ತು.
ಚಾಚಾ, ನೀನು ಒಬ್ಬೊಬ್ನೇ ಈ ಥರ ಓಡಾಡೋದು ಒಳ್ಳೇದಲ್ಲ. ನಿಂಗೇನಾದ್ರೂ ತೊಂದರೆ ಆಗ್ಬಹುದು. ನೀನ್ ಯಾವಾಗ್ಲೂ ನನ್ನ ಹತ್ರದಲ್ಲೇ ಇರ್ಬೇಕು, ಓಕೆನಾ?
ಅಯ್ಯೋ ಅಮ್ಮ, ನೀನ್ ಸುಮ್ನೆ ಟೆನ್ಷನ್ ಮಾಡ್ಕೊಂತೀಯ.
ಅವನು ಜೋಪಾನವಾಗಿ ಇರ್ಬೇಕು ಅನ್ನೋದು ಅಮ್ಮನ ಚಿಂತೆ ಆಗಿತ್ತು. ಆದ್ರೆ ಚಾಚಾ ಅಮ್ಮ ಹೇಳಿದ್ದನ್ನ ಮರಿತಾ ಇದ್ದ. ಒಬ್ಬೊಬ್ನೇ ಅಲ್ಲಿ ಇಲ್ಲಿ ಸುತ್ತಾಡ್ತಿದ್ದ.
ಚಾಚಾ, ಪ್ಲೀಸ್ ವಾಪಸ್ ಬಾ.
ಒಂದಿನ ಚಾಚಾ ಟೀಚರ್ ಮಿಸ್ ಡಾರ್ತಿ ಮಕ್ಳಿಗೆಲ್ಲ ಒಂದು ಹೋಮ್ವರ್ಕ್ ಕೊಟ್ರು.
ಮಕ್ಳೇ, ನಿಮ್ ಇವತ್ತಿನ ಅಸೈನ್ಮೆಂಟ್ ಏನಂದ್ರೆ, ನೀವೆಲ್ಲ ಮನೆಗ್ ಹೋಗಿ ನಿಮ್ಮಪ್ಪ ಅಮ್ಮನ್ ಫೋನ್ ನಂಬರ್ ನೆನ್ಪಿಟ್ಕೋಬೇಕು. ಹಾಗ್ ಮಾಡೋದ್ರಿಂದ ನೀವ್ ಎಲ್ಲೇ ತಪ್ಪಿಸ್ಕೊಂಡ್ರು ಅವ್ರಿಗೆ ಫೋನ್ ಮಾಡಿ ನೀವ್ ಎಲ್ಲಿದ್ದೀರಾ ಅಂತ ತಿಳಿಸ್ಬಹುದು.
ಮಕ್ಳೆಲ್ಲ ಮನೆಗ್ ಹೋದ್ಮೇಲೆ ಅಪ್ಪ ಅಮ್ಮನ್ ಫೋನ್ ನಂಬರ್ ಕಲ್ತ್ಕೊಂಡ್ರು.
ನಾಲ್ಕು ಒಂದು ಐದು ಆ ಮೂರು.
ಆದ್ರೆ ಚಾಚಾ ಮಾತ್ರ ಅಪ್ಪ ಅಮ್ಮನ್ ಫೋನ್ ನಂಬರ್ ಕಲ್ತ್ಕೊಳ್ದೆ ಅವನ್ ಹತ್ರ ಇದ್ದು ಮಿನಿ ಕಾರ್ ಜೊತೆ ಆಟ ಆಡ್ತಾ ಇದ್ದ.
Vroom vroom.
ಸ್ವಲ್ಪ ದಿನಗಳ ನಂತರ ಚೂಚು ಮತ್ತೆ ಚಾಚಾ ಪಾರ್ಕಲ್ಲಿ ಆಟ ಆಡ್ತಿದ್ರು. ಅವರು ನಡ್ಕೊಂಡ್ ಬರೋವಾಗ ಒಂದ್ ಬಲೂನು ಅಲ್ಲಿ ಹಾರ್ತಾ ಇರೋದನ್ನ ಚಾಚಾ ನೋಡ್ದ. ತಕ್ಷಣ ಅದ್ರ ಹಿಂದೆನೆ ಓಡೋಕೆ ಶುರು ಮಾಡ್ದ.
ಏ ನಿಂತ್ಕೋ, ಈ ಬಲೂನ್ ಇದನ್ ಹೇಗಾದ್ರೂ ಹಿಡಿಬೇಕು. ಬೇಡ ಬಾ ಚಾಚಾ.
ಆದ್ರೆ ಚಾಚಾ ಚೂಚು ಮಾತಿಗ್ ಕಿವಿ ಕೊಡ್ದೆ ಬಲೂನ್ ಹಿಂದೆನೇ ಓಡ್ತಿದ್ದ. ಅವನಿಗೆ ನಾನೆಲ್ಲಿಗ್ ಹೋಗ್ತಿದ್ದೀನಿ ಅಂತಾನೂ ಗೊತ್ತಿರ್ಲಿಲ್ಲ.
ಈ ಬಲೂನ್ ಕೊನೆಗೂ ಸಿಕ್ಬಿಡ್ತು.
ಸ್ವಲ್ಪ ಹೊತ್ತಾದ್ಮೇಲೆ ಚಾಚಾಗೆ ತಾನು ಕಳ್ದೋಗಿದ್ದೀನಿ ಅಂತ ಗೊತ್ತಾಯ್ತು.
ಹಾ, ನಾನ್ ಎಲ್ಲಿದ್ದೀನಿ? ಇದ್ಯಾವ್ದೋ ಹೊಸ ಏರಿಯಾ ಇದ್ದಂಗಿದೆ. ನಾನ್ ಮುಂಚೆ ಇಲ್ಲಿ ಯಾವತ್ತೂ ಬಂದೇ ಇಲ್ಲ.
ಚಾಚಾಗೆ ಭಯ ಆಗ್ತಿತ್ತು. ಅದಕ್ಕೆ ಅವನೊಂದ್ ಮರದ್ ಕೆಳಗ್ ಕೂತು ಅಳೋಕೆ ಶುರು ಮಾಡ್ದ.
ನಾನೀಗ ಅಮ್ಮನ್ಗೆ ಫೋನ್ ಮಾಡ್ಬೇಕು, ಆದ್ರೆ ಅಮ್ಮನ್ ಫೋನ್ ನಂಬರೇ ಗೊತ್ತಿಲ್ವಲ್ಲ.
ಚೂಚು ಎಲ್ಲಾ ಕಡೆ ಹುಡ್ಕುದ್ರೂ ಚಾಚಾ ಎಲ್ಲೂ ಕಾಣಿಸ್ಲಿಲ್ಲ. ಅದೃಷ್ಟವಶಾತ್ ಅವಳ ಆಂಟಿ ಮನೆ ಪಾರ್ಕ್ ಹತ್ರದಲ್ಲೇ ಇತ್ತು. ಅಲ್ಲಿಂದ ಅಮ್ಮಂಗೆ ಫೋನ್ ಮಾಡಿದ್ಲು.
ಹಲೋ ಅಮ್ಮ, ನಾನು ಚೂಚು.
ಅವಳು ಹೇಳಿದ್ದನ್ನ ಕೇಳಿ ಅಮ್ಮ ಬೇಗ ಬೇಗ ಅಲ್ಲಿಂದ ಹೊರಟ್ಬಿಟ್ರು. ಆಂಟಿ ಮನೆ ಹತ್ರ ಬಂದಾಗ ಅವಳು ಅಮ್ಮನ ಕಾರ್ನಲ್ಲಿ ಹತ್ಕೊಂಡು ಚಾಚಾನ ಕೊನೆ ಸಾರಿ ಎಲ್ ನೋಡಿದ್ದು ಅಂತ ಹೇಳಿದ್ಲು.
ಚಾಚಾ ಆ ಬೀದಿ ಕಡೆ ಓಡ್ತಿದ್ದ.
ಹಾಗಾದ್ರೆ ಬನ್ನಿ, ಆ ಕಡೆನೇ ಹೋಗೋಣ.
ಕಾರು ನಿಧಾನವಾಗಿ ಆ ರೋಡಲ್ಲಿ ಹೋಗ್ತಾ ಇತ್ತು. ಚಾಚಾಗೆ ಆ ಹಾರ್ನ್ ಸೌಂಡು ಚೆನ್ನಾಗಿ ಜ್ಞಾಪಕ ಇತ್ತು.
ಅದು ನಮ್ದೇ ಕಾರ್ ಅನ್ಸತ್ತೆ. ಅಮ್ಮ ಇಲ್ಲೇ ಎಲ್ಲೋ ಇದ್ದಾರೆ.
ಚಾಚಾ ಎದ್ಬಿಟ್ಟು ಜೋರಾಗಿ ಕೂಗೋಕೆ ಶುರು ಮಾಡ್ದ.
ಅಮ್ಮ, ಚೂಚು, ನಾನ್ ಇಲ್ಲಿದ್ದೀನಿ.
ಅವನ್ ಕೂಗಿದ್ದು ಕೇಳಿ ಚೂಚು ಮತ್ತೆ ಅಮ್ಮ ಅವನನ್ನ ಬೇಗ ಹುಡುಕ್ಬಿಟ್ರು.
ಅಮ್ಮ, ಅಲ್ಲಿ ಚಾಚಾ ಅಲ್ಲಿದ್ದಾನೆ.
ಓಹ್, ಅಂತೂ ಸಿಕ್ಬಿಟ್ಟ.
ಚೂಚು ಮತ್ತೆ ಅಮ್ಮನ್ನ ನೋಡಿ ಚಾಚಾಗೆ ತುಂಬಾನೇ ಖುಷಿ ಆಯ್ತು. ಅವನು ಇಬ್ರನ್ನು ಗಟ್ಟಿಯಾಗಿ ತಪ್ಕೊಂಡ.
ನಿಮ್ಮಿಬ್ರನ್ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ನಂಗ್ ತುಂಬಾ ಭಯ ಆಗಿತ್ತು.
ನೀನ್ ಸಿಕ್ಕಿದ್ದು ನಮ್ಗೂ ಖುಷಿ ಆಗ್ತಿದೆ ಚಾಚಾ.
ಚಾಚಾ ಮತ್ತೆ ಯಾವತ್ತೂ ಈ ಥರ ಹೊರಗಡೆ ಹೋಗಲ್ಲ ಅಂತ ಮಾತ್ಕೊಟ್ಟ. ಮತ್ತೆ ಯಾವಾಗಾದ್ರೂ ಹೀಗೆ ತಪ್ಪಿಸ್ಕೊಂಡ್ರೆ ಫೋನ್ ಮಾಡೋಕೆ ಅವರ ಅಮ್ಮನ ನಂಬರನ್ನ ಕಲ್ತ್ಕೊಂಡ.
ನಾಲ್ಕು ಒಂದು ಐದು ಮೂರು.
ಚಾಚಾ ಅಪ್ಪನ ಹತ್ತಿರ ಒಂದು ಬಾಕ್ಸ್ ಇತ್ತು. ಅದರ ತುಂಬಾ ಏನೇನೋ ಸಾಮಾನಿದ್ವು. ಅವುಗಳಿಂದ ಎಲ್ಲಾನು ರಿಪೇರಿ ಮಾಡಬಹುದಿತ್ತು. ಅದಕ್ಕೆ ಚಾಚಾ ಅದನ್ನ ಅಪ್ಪನ ಮ್ಯಾಜಿಕ್ ಬಾಕ್ಸ್ ಅಂತಿದ್ದ.
ಅದು ಅಪ್ಪನ ಮ್ಯಾಜಿಕ್ ಬಾಕ್ಸ್.
ಒಂದು ದಿನ ತಾತನ ಕನ್ನಡಕ ಒಡೆದೋಯ್ತು.
ಅಯ್ಯೋ!
ಪರವಾಗಿಲ್ಲ ತಾತ, ಅಪ್ಪ ಮ್ಯಾಜಿಕ್ ಬಾಕ್ಸ್ ಇಂದ ಇದನ್ನ ಸರಿ ಮಾಡ್ತಾರೆ.
ಚಾಚನ ಅಪ್ಪ ಅವರ ಬಾಕ್ಸ್ ತೆಗೆದ್ರು ಮತ್ತೆ ಸ್ಕ್ರೂ ಡ್ರೈವರ್ ಅನ್ನೋ ಒಂದು ಸಾಮಾನ್ ತಗೊಂಡ್ರು. ಅದರ ಮೂಲಕ ತಾತನ ಕನ್ನಡಕ ರಿಪೇರಿ ಮಾಡಿದ್ರು.
ಆ.
ಸೂಪರ್ ಅಪ್ಪ, ತುಂಬಾ ಸಖತ್ ಮ್ಯಾಜಿಕ್ ಬಾಕ್ಸ್ ಇದು.
ಸ್ವಲ್ಪ ಹೊತ್ತಿನ ನಂತರ ಅಡುಗೆ ಮನೆ ಸಿಂಕಲ್ಲಿ ನೀರ್ ಸೋರೋಕ್ ಶುರುವಾಯ್ತು.
ಅಯ್ಯೋ, ಸಿಂಕಲ್ಲಿ ನೀರ್ ಸೋರ್ತಿದೆ ಮತ್ತೆ ತುಂಬಾ ನೀರು ಹಾಳಾಗ್ತಿದೆ.
ಪರವಾಗಿಲ್ಲ ಅಮ್ಮ, ನಾನು ಅಪ್ಪನ್ ಕರಿತೀನಿ, ಅವರು ಮ್ಯಾಜಿಕ್ ಬಾಕ್ಸ್ ತರ್ತಾರೆ.
ಚಾಚಾನ ಅಪ್ಪ ಬಾಕ್ಸ್ ಬಿಚ್ಚಿದ್ರು. ಒಳಗಿಂದ ರೆಂಚ್ ಅನ್ನೋ ಸಾಮಾನ್ ತಗೊಂಡ್ರು. ಸ್ವಲ್ಪ ಹೊತ್ತಲ್ಲೇ ಸಿಂಕ್ ಸೋರೋದು ನಿಂತೋಯ್ತು.
ಓ ವಾವ್, ಅಪ್ಪ ಅವ್ರ ಮ್ಯಾಜಿಕ್ ಬಾಕ್ಸ್ ಇಂದ ಸಿಂಕ್ ರಿಪೇರಿ ಮಾಡಿದ್ರು.
ಚೂಚು ಒಂದ್ ಒಳ್ಳೆ ಚಿತ್ರ ಬಿಡಿಸಿದ್ಲು. ಅದನ್ನ ಗೋಡೆಗೆ ನೇತಾಕ್ಬೇಕು ಅಂದ್ಕೊಂಡ್ಲು.
ಚಾಚಾ, ನಾನಿದನ್ನ ಗೋಡೆಗ್ ನೇತಾಕ್ಬೇಕು.
ಅಪ್ಪ ಹೆಲ್ಪ್ ಮಾಡ್ತಾರೆ ಚೂಚು, ಅವ್ರ ಹತ್ರ ಮ್ಯಾಜಿಕ್ ಬಾಕ್ಸ್ ಇದೆ.
ಅಪ್ಪ ಕೂಡಲೇ ಅವರ ಬಾಕ್ಸ್ ತೆಗೆದುಕೊಂಡು ಆ ಕಡೆ ಹೊರಟರು. ಅವರು ಡ್ರಿಲ್ ಅನ್ನು ಸಾಮಾನ್ ತಗೊಂಡ್ರು. ಅದರ ಮೂಲಕ ಗೋಡೆಯಲ್ಲಿ ರಂಧ್ರ ಕೊರೆದರು. ಆಮೇಲೆ ಆ ರಂಧ್ರದೊಳಕ್ಕೆ ಮೊಳೆ ಹೊಡೆದರು.
ಈಗ ನೀನು ಚಿತ್ರ ನೇತಾಕ್ಬೋದು ಚೂಚು.
Thank you ಅಪ್ಪ.
ವಾರೇ ವಾ ಅಪ್ಪ, ನಾನು ಅವ್ರ ಥರ ಆಗ್ಬೇಕು ಮತ್ತೆ ಆ ಮ್ಯಾಜಿಕ್ ಬಾಕ್ಸ್ ಬಳಸ್ಬೇಕು.
ಚಾಚಾಗೆ ಅಪ್ಪನ ಕಂಡು ತುಂಬಾ ಖುಷಿಯಾಯ್ತು. ಅವನಿಗೂ ಅಪ್ಪನ ಥರ ಆಗ್ಬೇಕು ಅಂತ ಆಸೆ ಆಯ್ತು. ಒಂದು ದಿನ ಅವನಿಗೆ ಅಂಥದ್ದೊಂದು ಅವಕಾಶ ಸಿಕ್ಬಿಡ್ತು. ಅಜ್ಜಿ ಕೂತ್ಕೊಂಡು ಬಟ್ಟೆ ಹೊಲಿತಿದ್ರು. ಇದ್ದಕ್ಕಿದ್ದಂತೆ ಸೂಜಿ ಕೆಳಗಡೆ ಬಿದ್ದೋಯ್ತು.
ಓ ದೇವ್ರೇ, ನನ್ ಸೂಜಿ ಕೆಳಗ್ ಬಿದ್ದೋಗಿದೆ, ನನಗ ಸಿಗ್ತಾನೇ ಇಲ್ಲ. ಈಗದನ್ನ ಎಲ್ಲಿ ಅಂತ ಹುಡುಕ್ಲಿ?
ಇಲ್ಲಿ ಬಿಡು ಅಜ್ಜಿ, ನಾನ್ ಹುಡುಕ್ತೀನಿ.
ಚಾಚಾ ಅಪ್ಪನ ಕಡೆ ಓಡಿದ.
ಅಪ್ಪ, ಸ್ವಲ್ಪ ಹೊತ್ತು ನಿಮ್ ಮ್ಯಾಜಿಕ್ ಬಾಕ್ಸ್ ಕೊಡ್ತೀರಾ? ನಾನು ಅಜ್ಜಿಗೆ ಸೂಜಿ ಹುಡುಕ್ ಕೊಡ್ಬೇಕು.
ಆಯ್ತು ಚಾಚಾ.
ಚಾಚಾ ಆ ಬಾಕ್ಸ್ ತೆಗೆದ. ಒಂದು ಟಾರ್ಚ್ ತಗೊಂಡು ನೆಲಕ್ಕೆ ಬೆಳಕು ಬಿಟ್ಟ.
ಯೇ! <laughs>
ಸ್ವಲ್ಪನೇ ಹೊತ್ತಲ್ಲಿ ಸೂಜಿ ಸಿಕ್ಬಿಡ್ತು.
ಆ, ಅಲ್ಲಿದೆ ನೋಡು,
ಆಮೇಲೆ ಚಾಚಾ ಬಾಕ್ಸಿನಿಂದ ಮ್ಯಾಗ್ನೆಟ್ ಅನ್ನೋ ಸಾಮಾನ್ ತಗೊಂಡ. ಅದನ್ನ ಬಳಸಿ ಸೂಜಿನ ಎಳ್ಕೊಂಡ.
ಸೂಜಿ ಸಿಕ್ತು ಅಜ್ಜಿ.
Thank you ಚಾಚಾ, ನನ್ ಮುದ್ದು ಬಂಗಾರ ನೀನು. ಇವತ್ ನೀನು ಅಪ್ಪನ್ ಥರನೇ ಹೆಲ್ಪ್ ಮಾಡ್ದೆ.
<laughs>
ಚಾಚಾಗೆ ಇದನ್ನ ಕೇಳಿ ತುಂಬಾ ಖುಷಿಯಾಯ್ತು. ಅವನು ಕೊನೆಗೂ ಆ ಮ್ಯಾಜಿಕ್ ಬಾಕ್ಸ್ ಅನ್ನ ಬಳಸಿಬಿಟ್ಟ. ಮತ್ತೆ ಅಪ್ಪನ ಥರಾನೇ ಆಗ್ಬಿಟ್ಟ.
ಓ, ನಮ್ಮಮ್ಮನ್ ನೋಡಿ, ಅವರಿಗೆ ತುಂಬಾ ಸುಸ್ತಾಗಿದೆ. ಆದ್ರೂ ಅವರು ಎಲ್ರಿಗೂ ಇಷ್ಟವಾದ ಅಡ್ಗೆನೇ ಮಾಡ್ತಾ ಇದ್ದಾರೆ. ಮತ್ತೆ ಮನೆ ಕೆಲ್ಸ ಎಲ್ಲಾನು ಅವ್ರೊಬ್ರೇ ಮಾಡ್ತಾ ಇದ್ದಾರೆ.
ಅದ್ರಲ್ಲೂ ಊಟಕ್ಕಿಂತ ಮುಂಚೆ ಕೈ ತೊಳಿಲೇಬೇಕು. ಹಾಗ್ ಮಾಡೋದ್ರಿಂದ ನೀನು ಕ್ರಿಮಿಗಳಿಂದ ದೂರ ಇರ್ತೀಯ, ಆರೋಗ್ಯವಾಗಿಯೂ ಇರ್ತೀಯ.
ಫ್ರೆಂಡ್ಸ್, ನನ್ನ ಹತ್ರ ಇರೋ ಗೊಂಬೆಗಳನ್ನ ನೀವು ತಗೊಳ್ಳಿ. ನನ್ನ ಹತ್ರ ತುಂಬಾ ಬೊಂಬೆ ಇವೆ. ನಾನವನ್ನ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಇದ್ದೀನಿ.
ಕಸ್ಲಿಗೆ ಅವನ್ ತಪ್ಪಿನ ಅರಿವಾಯ್ತು.
ನನ್ನ ಐಸ್ ಕ್ರೀಮ್ ಎಲ್ಲ ನೆಲಕ್ ಬಿದ್ದೋಯ್ತು. ಈಗ ನನ್ನ ಕೋನಲ್ಲಿ ಒಂದೇ ಒಂದ್ ಸ್ಕೂಪ್ ಐಸ್ ಕ್ರೀಮ್ ಕೂಡ ಇಲ್ಲ.